ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. K H B Karnataka ಗೃಹ ಮಂಡಳಿಯಿಂದ ಏನು ಸೈಟು ಇತ್ತೀಚಿನ ದಿನಗಳೊಳಗೆ ನಿಮಗೆ ಮಾಹಿತಿ ಕೊಡ್ತಾ ಇದೆ ಫ್ರೆಂಡ್. ಸೈಟೇ ಆಗಲಿ, ಮಾಹಿತಿ ಫ್ಲ್ಯಾಟ್ಗಳಾಗಲಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಅದೇ ಥರ ಇಲ್ಲಿ ಗೃಹ ಮಂಡಳಿಯಿಂದ, ಅಂದರೆ ಕೆ ಎಚ್ ಬಿ ಗೃಹ ಮಂಡಳಿಯಿಂದ ಸೈಟಿಗೆ ಮತ್ತೆ ಕಾಲಾವಕಾಶ ಕೊಟ್ಟಿದ್ದಾರೆ. ಫ್ರೆಂಡ್, ಇಲ್ಲಿ ಯಾವ ಸೈಟು, ಯಾವ ಏರಿಯಾ ಎಲ್ಲ ಸಂಪೂರ್ಣವಾಗಿ ನಾನು ಮಾಹಿತಿ ಕೊಡ್ತೀನಿ. ಇನ್ನೂ ನಮ್ಮ ಚಾನಲ್ ಹೊಸ್ದಾಗಿ ಸಬ್ಸ್ಕ್ರೈಬ್ ಆದ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬರ್ ಆಗಿರೋರ್ಗೂ ನನ್ನ ನಮಸ್ಕಾರಗಳು. ಫ್ರೆಂಡ್, ಇಲ್ಲಿ ನಿಮ್ಗೆ ಗೊತ್ತೇ ಇದೆ, ಕೆ ಎಚ್ ಬಿ ಕರ್ನಾಟಕ ಗೃಹ ಮಂಡಳಿ ಅನ್ನೋದು ಒಂದು ದೊಡ್ಡ ಅಫಿಷಿಯಲ್ ವೆಬ್ಸೈಟು. ಇಲ್ಲಿ ಸೈಟೇ ಆಗಲಿ ಮತ್ತು ಫ್ಲ್ಯಾಟ್ಗಳಾಗಲಿ ನಿರ್ಮಾಣ ಮಾಡಿ ಬಡಾವಣೆ ಮಾಡ್ತಾರೆ. ಸೈಟ್ ಆದರೆ, ಅದೇ ಫ್ಲ್ಯಾಟ್ಗಳಾದರೆ ನಿರ್ಮಾಣ ಮಾಡಿ ನಿಮಗೆ ಹರಾಜು ಈ ರಾಟ್ನ ಮುಖಾಂತರ ನಿಮಗೆ ಬಿಡ್ತಾರೆ. ಅದೇ ಥರ ಇಲ್ಲಿ ಒಂದು ಸೈಟು ನಿಮಗೆ ಸಾಕಷ್ಟು ಸೈಟ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ, ಇದ್ರ ಬಗ್ಗೆನೂ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಆ ಸೈಟು ಯಾವ ಏರಿಯಾ ಅಂತ ಮತ್ತು ನಿಮಗೆ ಅಲ್ಲಿ ಡೇಟು ಮುಂದೂಡಲಾಗಿದೆ. ಆ ಸರ್ಕಾರದಿಂದ ಏನೇ ಒಂದು ಸೈಟು ಡೇಟ್ ಮುಂದೂಡಲು. ಬನ್ನಿ, ಹಾಗಾದರೆ ಯಾವ ಜಾಗ, ಯಾವ ಏರಿಯಾ, ಎಲ್ಲಿ ಆ ಸೈಟು ಅಂತ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಬನ್ನಿ, ಡೇಟ್ ನೋಡೋಣ. ಆ ಫ್ರೆಂಡ್, ಇದು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಕಸಬಾ ಹೋಬಳಿ ಹಂಪಾಪುರ ಬಡಾವಣೆಯಲ್ಲಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸುವ ಕಾಲಾವಧಿಯನ್ನು ವಿಸ್ತರಿಸಲಾಗಿದೆ. ನಿಮಗೆ ತಿಳಿಸ್ತಾ ಇದ್ದೀನಿ, ಆನ್ಲೈನು ಅಪ್ಲಿಕೇಶನ್ ಕಾಲಾವಕಾಶ ಕೊಟ್ಟಿದ್ದಾರೆ. ಅದೇ ಯಾವ ಜಾಗ ಅಂತಲೂ ನಿಮಗೆ ತಿಳಿಸ್ಕೊಟ್ರೆ. ಫ್ರೆಂಡ್, ನಿಮಗೆ ಕರ್ನಾಟಕ ಗೃಹ ಮಂಡಳಿಯಿಂದ ಏನು ಚಾಮರಾಜ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಕಸಬಾ ಹೋಬಳಿ ಹಂಪಾಪುರ ಗ್ರಾಮದ ವಿವಿಧ ಸರ್ವೆ ನಂಬರ್ಗಳಲ್ಲಿ ಸಹಭಾಗಿತ್ವದಿಂದ ಅಭಿವೃದ್ಧಿಪಡಿಸಿರುವಂತಹ ಬಡಾವಣೆಯಲ್ಲಿ ಇ ಡಬ್ಲ್ಯೂ ಎಸ್ ಮತ್ತು ಎಲ್ ಐ ಜಿ ಸರ್ಕಾರದ ನಿವೇಶನ ಹಂಚಿಕೆಗಳನ್ನು ಕಾಲಾವಕಾಶ ಆನ್ಲೈನ್ ಅರ್ಜಿ ಕರೆಯಲಾಗಿದೆ. ಕಾಲಾವಕಾಶ ಕೊಟ್ಟಿದ್ದಾರೆ. ನೀವು ಅರ್ಜಿ ಹಾಕುವಂಥವ್ರು ನೀವು ಅರ್ಜಿ ಸಲ್ಲಿಸ್ಬೋದು ಅಂತ ಕೊಟ್ಟಿದ್ದಾರೆ. ಆ ಫ್ರೆಂಡ್, ಹಿಂದೇನು ದಿನ ಅಂದರೆ ಏನು ಲಾಸ್ಟ್ ಡೇಟ್ ಆಗಿತ್ತು, ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ದಿನಾಂಕ ಆಗಿತ್ತು. ಅಂದರೆ ಮೂರನೇ ತಿಂಗಳು, ಹೋದ ತಿಂಗಳಲ್ಲಿ ಇಪ್ಪತ್ತೊಂಬತ್ತನೇ ಲಾಸ್ಟ್ ಡೇಟು ಇದು ಆಗಿತ್ತು. ಈಗ ಕಾಲಾವಕಾಶ ಕೊಟ್ಟಿದ್ದಾರೆ. ಅದು ಯಾವ ಡೇಟು ಅಂತ ನಿಮ್ಗೆ ಇಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡಲ್ಲಿ. ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕೊನೆ ದಿನಾಂಕ ಆಗಿದೆ. ಅರ್ಜಿ ಸಲ್ಲಿಸೋ ಅಂಥವ್ರು ನೀವು ಅರ್ಜಿ ಸಲ್ಲಿಸ್ಬೋದು. ಏನು ಫಲಾನುಭವಿ ಹಿತದೃಷ್ಟಿಯಿಂದ ನಾವು ಮುಂದೂಡಲಾಗಿದೆ. ಇನ್ನು ಏಳನೇ ತಾರೀಕು ನಾಲ್ಕನೇ ತಿಂಗಳು ಲಾಸ್ಟ್ ಡೇಟ್ ಅಂತ ತಿಳಿಸ್ತಾ ಇದೆ. ಅರ್ಜಿ ಸಲ್ಲಿಸೋಂಥವ್ರು ನೀವು ಅರ್ಜಿ ಸಲ್ಲಿಸ್ಬೋದು. ನಿಮಗೆ ಮುಂಚೆನೇ ಇದು ಹಂಪಾಪುರದಲ್ಲಿ ನಿಮಗೆ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿದೆ. ಹಂಪಾಪುರದ್ದು ಈ ಸಂಪೂರ್ಣ ಡೀಟೇಲ್ಸ್ ನಿಮಗೆ ತಿಳಿಸಿದೆ. ಆದರೂ ಒಂದು ಲಿಮಿಟಲ್ಲಿ ಒಂದು ಸ್ವಲ್ಪ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಸೈಟು ಇ ಡಬ್ಲ್ಯೂ ಎಸ್ ಆರ್ ಅಂದರೆ ಬಡವರು, ಎಸ್ ಸಿ ಎಸ್ ಟಿ ಅವ್ರಿಗೆ, ಮತ್ತು ಸ್ಕ್ವೇರ್ ಫೀಟ್ ಎಷ್ಟಾಗುತ್ತೆ, ಮತ್ತು ಇದು ರೇಟ್ ಎಷ್ಟಿರುತ್ತೆ ಎಲ್ಲ ನಿಮಗೆ ಡೀಟೇಲ್ಸು ಸಿಂಪಲಾಗಿ ನಾನು ಹೇಳ್ತೀನಿ. ಫ್ರೆಂಡ್, ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಸಿಂಪಲಾಗಿ ಹೇಳ್ತೀನಿ. ಫ್ರೆಂಡ್, ಇ ಡಬ್ಲ್ಯೂ ಎಸ್ ಆರ್ಗೆ ತೊಂಬತ್ತೆರಡು ನಿವೇಶನಗಳು ಸರ್ಕಾರದಿಂದ ಸೈಟ್ಗಳು ಲಭ್ಯ ಇದ್ದಾವೆ. ಇದಕ್ಕೆ ಆನ್ಲೈನ್ ನೀವೇನು ಅರ್ಜಿ ಸಲ್ಲಿಸಬೇಕು ಅಂದರೆ ಮುನ್ನೂರು ರೂಪಾಯಿ ಪೇ ಮಾಡಿ ನೀವು ಅಪ್ಲಿಕೇಶನ್ ಅರ್ಜಿ ಸಲ್ಲಿಸಬೇಕಾಗುತ್ತೆ ಆನ್ಲೈನ್ ಮುಖಾಂತರ. ಮತ್ತು ಇವರಿಗೆ ಸ್ಕ್ವೇರ್ ಫೀಟು ಮೊದಲಿಗೆ ಠೇವಣಿ ಅಂದರೆ ಇಪ್ಪತ್ತೈದು ಸಾವಿರ ನೀವು ಅರ್ಜಿ ಹಾಕಿದ ನಂತರ ಇಪ್ಪತ್ತೈದು ಸಾವಿರ ರೂಪಾಯಿ ಠೇವಣಿ ಹಣ ಇಡಬೇಕು ಅಡ್ವಾನ್ಸು. ಅದೇ ಥರ ಇವರು ಸ್ಕ್ವೇರ್ ಫೀಟು ಕೇವಲ ಆರುನೂರು ರೂಪಾಯಿ ಸ್ಕ್ವೇರ್ ಫೀಟ್ ಕೊಡ್ತಾಯಿದ್ದಾರೆ. ಐವತ್ತು ಪರ್ಸೆಂಟು ಇವ್ರಿಗೆ ಎಸ್ ಸಿ ಎಸ್ ಟಿ ಅವ್ರಿಗೆ, ದುರ್ಬಲ ವರ್ಗದವ್ರಿಗೆ, ಹ್ಯಾಂಡಿಕ್ಯಾಪ್ಟರ್ ಈ ಥರ ಎಲ್ಲರಿಗೂ ಇಲ್ಲಿ ಐವತ್ತು ಪರ್ಸೆಂಟ್ ಕಾಲಾವಕಾಶ ಇರುತ್ತೆ ಇವ್ರಿಗೆ. ಅದೇ ಥರ ಎಲ್ ಐ ಜಿ ಅವರಿಗೆ ಅರವತ್ತೆಂಟು ಸೈಟ್ಗಳು ಸರ್ಕಾರದಿಂದ ನಿವೇಶನ ಬಿಟ್ಟಿದ್ದಾರೆ. ಫ್ರೆಂಡ್, ಇವರು ಐನೂರು ರೂಪಾಯಿ ಏನು ಐನೂರು ರೂಪಾಯಿ ಅರ್ಜಿ ಶುಲ್ಕ ತಗೊಂಡಿದ್ರೆ ನೀವು ಆನ್ಲೈನ್ ಅರ್ಜಿ ಶುಲ್ಕ ಹಾಕ್ಬೇಕು ಐನೂರು ರೂಪಾಯಿ. ಮತ್ತು ಇವರಿಗೆ ಐವತ್ತು ಸಾವಿರ ರೂಪಾಯಿ ಠೇವಣಿ, ಮೊದಲ ಠೇವಣಿ ಐವತ್ತು ಸಾವಿರ ರೂಪಾಯಿ ಇವರು ಇಡ್ಲಿ ಠೇವಣಿಯಾಗಿ ಇಡಬೇಕು. ಮತ್ತು ಇವರಿಗೆ ಸ್ಕ್ವೇರ್ ಫೀಟು ಸಾವಿರದ ಇನ್ನೂರು ರೂಪಾಯಿ ಸ್ಕ್ವೇರ್ ಫೀಟಲ್ಲಿ ಇರುತ್ತೆ, ಅಂದರೆ ಸಾವಿರದ ಇನ್ನೂರು ರೂಪಾಯಿ ಸ್ಕ್ವೇರ್ ಫೀಟು. ಫ್ರೆಂಡ್, ಹೆಚ್ಚಿನ ಮಾಹಿತಿಗಾಗಿ ನಾನು ಸ್ಕ್ರೀನ್ ಮೇಲೆ ಕೆ ಎಚ್ ವಿ ಗೃಹ ಮಂಡಳಿದ ಲಿಂಕ್ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ವೆಬ್ಸೈಟಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಬರುತ್ತೆ. ಅಲ್ಲೇ ಕೊಳ್ಳೇಗಾಲ ಚಾಮಗಾರ ಅಂತ ಲೈನ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಸಂಪೂರ್ಣವಾಗಿ ಪಿ ಡಿ ಎಫ್ ಮುಖಾಂತರ ನಿಮಗೆ ಮಾಹಿತಿ ಬರುತ್ತೆ. ಮತ್ತು ಇ ಡಬ್ಲ್ಯೂ ಎಸ್ ಆರ್ಗೆ ಅಂದರೆ ಏನು ಕಡು ಬಡವರು, ದುರ್ಬಲ ವರ್ಗದವ್ರಿಗೆ ಮಿನಿಮಮ್ ಐದು ವರ್ಷ ಪರಭಾವನೆ ಮಾಡೋಂಗಿಲ್ಲ. ಈ ಈ ಬಡವರು ಏನು ತಗೊಂಡಿರ್ತಾರೆ ಅವರು ಮಿನಿಮಮ್ ಐದು ವರ್ಷ ಯಾವುದೇ ಕಾರಣಕ್ಕೂ ಇಲ್ಲಿ ಯಾವುದೇ ಕಾರಣಕ್ಕೂ ಐದು ವರ್ಷ ಪರಭಾವನೆ ಮಾಡೋಂಗಿಲ್ಲ. ನಿಮಗೆ ತಿಳಿಸ್ತೇನೆ. ಯಾಕೆಂದರೆ ಐವತ್ತು ಪರ್ಸೆಂಟ್ ಸರ್ಕಾರದವ್ರು ಕೊಡೋದ್ರಿಂದ ಈ ಸೈಟು ನೀವು ಐದು ವರ್ಷ ಯಾರ್ದು ಪರಭಾವನೆ ಅಂದರೆ ಮಾರಂಗಿಲ್ಲ. ನೀವೇ ಐದು ವರ್ಷ ಸ್ವತಃ ನೀವು ಇಟ್ಕೋಬೋದು ಅಂತ ಇಲ್ಲಿ ಕಂಡೀಷನ್ ಅಪ್ಲೈ ಆಗಿದೆ. ಮತ್ತು ಇಲ್ಲಿ ಜಾತಿವಾರು ವಿಂಗಡಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಇ ಡಬ್ಲ್ಯೂ ಎಸ್ ಅಲ್ಲಿ ಜಾತಿವಾರು ವಿಂಗಡಿಸ್ತೀನಿ, ಆಯಾ ಜಾತಿವಾರು ವಿಂಗಡಿಸ್ತಾರೆ ಅಂತಲೇ ತಿಳಿಸಿದ್ದಾರೆ. ಫ್ರೆಂಡ್, ಇಲ್ಲಿ ನಿಮಗೆ ಸದ್ಯದಲ್ಲಿ ಆ ಎಲ್ಲ ಪ್ರತಿಯೊಂದು ಮಾಹಿತಿ ಬೇಕು ಅಂದರೆ ವೆಬ್ಸೈಟಲ್ಲಿ ಲಿಂಕ್ನಲ್ಲಿ ನೀವು ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಫೋನ್ ನಂಬರು ಪ್ರತಿಯೊಂದು, ನಾವು ಫೋನ್ ನಂಬರ್ ಇಲ್ಲಿ ಹಾಕೋಕ್ಕಲ್ಲ, ಹಾಗಾಗಿ ನಾವು ನಿಮಗೆ ವೆಬ್ಸೈಟಲ್ಲಿ ಲಿಂಕ್ ಕೊಡ್ತಾಯಿದ್ದೀನಿ. ಪ್ರತಿಯೊಂದು ಡೀಟೇಲ್ಸು ನಿಮಗೆ ವೆಬ್ಸೈಟಲ್ಲೇ ಬರುತ್ತೆ. ಎಲ್ ಐ ಜಿ ಅವ್ರಿಗೆ ಏನಿದು ಆರುನೂರು ರೂಪಾಯಿ ಕೇವಲ ಆ ಬಡವರಿಗೆ ಆರುನೂರು ರೂಪಾಯಿ ಸ್ಕ್ವೇರ್ ಫೀಟಲ್ಲಿ ಸಿಗ್ತಿರುವಂತಹ ಒಂದು ಚಾಮರಾಜನಗರ ಜಿಲ್ಲೆಯಲ್ಲಿ ನೋಡಿ ಅಂತ ಹೇಳ್ಬೋದು. ಇದು ಈ ಲಾಟ್ರಿ ಮುಖಾಂತರ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ನೀವು ಪೇಮೆಂಟ್ ಮಾಡಬೇಕು ಅಂದರೆ ಆನ್ಲೈನಲ್ಲಿ ಪೇ ಮಾಡಬೇಕಾಗುತ್ತೆ. ಇಲ್ಲಿ ಈ ಪೇಮೆಂಟ್ ಮುಖಾಂತರ ನೀವು ಪೇ ಮಾಡಬೇಕಾಗುತ್ತೆ. ಮತ್ತು ಈ ಈ ಲಾಟ್ರಿ ಮುಖಾಂತರ ಲಾಟ್ರಿ ಮುಖಾಂತರ ಈ ಲಾಟ್ರಿ ಮುಖಾಂತರ ಇಲ್ಲಿ ನಾವು ಸೈಟು ಜಾತಿವಾರು ವಿಂಗಡಿಸ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಈ ಸದ್ಯಕ್ಕೆ ಇ ಡಬ್ಲ್ಯೂ ಎಸ್ ಮತ್ತು ಎಲ್ ಐ ಜಿ ಅವರಿಗೆ ಚಾಮರಾಜನಗರ ಜಿಲ್ಲೆ ಏನೋ ಕೊಳ್ಳೇಗಾಲ ಹಂಪಾಪುರದ ಹತ್ರ ಇರುವಂತಹ ಜಾಗದಲ್ಲಿ ವಿವಿಧ ಸರ್ವೆ ನಂಬರಲ್ಲಿ ಸಿಗ್ತಿರುವಂಥ ಒಂದು ಸೈಟ್ ನಿವೇಶನ ಹಂಚಿಕೆ ಸಿದ್ಧವಾಗಿದೆ. ಆನ್ಲೈನ್ ಅರ್ಜಿ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಕೊನೆ ದಿನಾಂಕ ಆಗಿದೆ. ಆ ಕಾಲಾವಕಾಶ ಮುಂದೂಡಲಾಗಿದೆ. ಆ ಕಾಂತರ ಅರ್ಜಿ ಸಲ್ಲಿಸ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಫ್ರೆಂಡ್, ಇನ್ನೊಂದು ನಿಮಗೆ ಎಲ್ಲ ಏನೇ ಡೀಟೇಲ್ಸ್ ಮಾಹಿತಿ ಬೇಕಾದರೆ ನಿಮಗೆ ಆ ವೆಬ್ಸೈಟ್ ಲಿಂಕಲ್ಲೇ ನೀವು ಹೋಗಬೇಕಾಗುತ್ತೆ. ನಾನು ವೆಬ್ಸೈಟ್ ಲಿಂಕ್ ಇಲ್ಲಿ ಕೊಟ್ಟಿರ್ತೀನಿ ನಿಮಗೆ ಪ್ರತಿ.